ಇವತ್ತು ರಾಮ ಮಂದಿರದ ಉದ್ಘಾಟನೆಯಾಗಿದೆ. ಶುಭ ಸಂದರ್ಭ. ಭಾರತೀಯರು ಸೇರಿದಂತೆ ವಿದೇಶದಲ್ಲಿರುವ ಭಾರತೀಯರು ಕೂಡ, ರಾಮ ಭಕ್ತರು ಇದನ್ನು ಆನಂದಿಸಿದ್ದಾರೆ. ನಿಮ್ಮ ಅನುಭವ ಏನು? ಆ ಕ್ಷಣವನ್ನು ನೀವು ಹೇಗೆ ಅನುಭವಿಸಿದ್ರಿ ಅಂತ?
ರಾಮ ಅಂದರೆ ನೀವು ನೋಡಿ, ನೀವು ಆಸ್ತಿಕರು ನಾಸ್ತಿಕರು ಯಾವುದೇ ಧರ್ಮದಲ್ಲಿ ಎಲ್ಲರಲ್ಲೂ ಒಬ್ಬ ರಾಮ ಇರಬೇಕು.
ಹ್ಞೂ
ಯಾಕಂತಂದರೆ ರಾಮ ನಾವು ನಮ್ಮ ಅವನಲ್ಲಿರೋವಂಥ ಕ್ವಾಲಿಟೀಸ್ ಏನೋ ನಾವು ರಾಮಾಯಣ ಅಂತ ನೋಡೋದಾದರೆ ರಾಮಾಯಣ ಏನು ಹೇಳಿ, ರಾಮ ಅಂದರೆ ಆರಾಮ, ಖುಷಿ, ಆ ಹೆಸರು ಹೇಳೋದ್ರಲ್ಲೇ ಒಂದು ಸಂತೋಷ ಆಗುತ್ತೆ.
ಹ್ಞೂ ಹೌದು ಹೌದು ಹೌದು.
ರಾವಣ ಅಂದರೆ ದುಃಖ, ಸರಿನಾ?
ಹ್ಞೂ ಹ್ಞೂ
ನಾವು ರಾಮ ಏನಂತಾರೆ ಹತ್ತು ತಳೆ ಅಂದರೆ ಅರಿಷಡ್ವರ್ಗಗಳು, ಕೆಟ್ಟ ಗುಣಗಳನ್ನು ಸಂಹಾರ ಮಾಡ್ತಾನೆ ರಾಮ ಹೋಗಿ.
ಹಾಂ ಹೌದು ಹೌದು.
ರಾಮ ಹೇಳ್ಕೊಳ್ಳೋದು ಅಷ್ಟೇ, ನಾನು ರಾಮ ಕೊಂದಿಲ್ಲ ರಾವಣನ, ನಾನು ಕೊಂದೆ ಅಂತ, ಸರಿನಾ?
ಹ್ಞೂ ಹೌದು.
ನೀವೆಲ್ಲೋ ನೋಡಿ ಏನಂತಂದರೆ ರಾಮ ಯಾವತ್ತೂ ಕೆಟ್ಟದ್ದು ಮಾಡಿಲ್ಲ, ಕೆಟ್ಟದ್ದು ಬಯಸಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈಗ ನಾವೆಲ್ಲ ಏನಂತ ಹೆಂಗಿದೀವಿ ಅಂತ ಈಗ ಸದ್ಯಕ್ಕೆ ನಾವು ಬಂದು ನೋಡ್ತಾ ಇರೋ ಈಗ ಕಲಿಯುಗದಲ್ಲಿ ಒಂದು ಏನಂತಂದರೆ ದಯಾದಿಗಳ ಕಲ, ಅಣ್ಣ ತಮ್ಮದಿರುಗಳ ನಡುವೆ ಕಲ.
ಹ್ಞೂ
ನೀವು ರಾಮನ ಪರಿವಾರ ನೋಡಿ, ಯಾರ ಅಣ್ಣ ತಮ್ಮದಿರು ಜಗಳ ಆಡಿದ್ರ ಎಲ್ಲರೂ ಪ್ರೀತಿನ ಎಷ್ಟು ಉಕ್ಕೇರಿತಾ ಇರ್ತದಂದ್ರೆ ಅವ್ರ ಮಧ್ಯದಲ್ಲಿ ಹೆಂಗೆ ಅಂತಂದರೆ ಭರತ ಹೇಳ್ತಾನೆ, ನೀನಿಲ್ಲದೆ ನಾನು ಸಿಂಹಾಸನದ ಮೇಲೆ ಕೂತ್ಕೊಳ್ಳಲ್ಲ ಅಂತ.
ಹೌದು ಹೌದು. ಹ್ಞೂ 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 ಹೌದು. ಹ್ಞೂ
ಹೋಗಿ ಅವನ ಕಾಡಿ ಬೇಡಿ ಅವನ ಚಿನ್ನದ ಪಾದಕ್ಕೆ ಇಟ್ಕೊಂಡು ಹೋಗಿ ಸಿಂಹಾಸನದ ಮೇಲೆ ಇಟ್ಟು ಹದಿನಾಲ್ಕು ವರ್ಷಗಳ ಕಾಲ ನಾನು ನೀನು ಬರೋ ತನಕ ಇದು ಇದೇ ಈ ರಾಜ ಆಡಳಿತ ಮಾಡುತ್ತೆ ಅಂತ ಭರತ ಹೇಳ್ತಾನೆ.
ಹ್ಞೂ ಹ್ಞೂ ಹೌದು.
ಇನ್ನೊಂದು ಕಡೆ ಲಕ್ಷ್ಮಣ ಅಣ್ಣನಿಗಾಗಿ ತಾನು ಸರ್ವಸ್ವವನ್ನು ತ್ಯಾಗ ಮಾಡಿ ಬರ್ತಾನೆ.
ಹ್ಞೂ
ಹೇಳ್ತಾನೆ, ಹದಿನಾಲ್ಕು ವರ್ಷ ನಾನು ನಮ್ಮ ಅಣ್ಣನ ಕಾಯಬೇಕು, ಕಣ್ಣಲ್ಲಿ ಕಣ್ಣಿಟ್ಟು ನಮ್ಮ ಅಣ್ಣ ಮತ್ತು ಅತ್ತಿಗೆನ, ಸೊ ನಾನು ನಿದ್ದೆ ಮಾಡೋಕ್ಕೆ ಕೂಡ್ದು ಅಂತ ಒಂದು ವರ ತಗೋತಾನೆ.
ಹ್ಞೂ ಹ್ಞೂ
ಇವನಿಗಾಗಿ ಯಾರು ಊರ್ಮಿಳೆ ಹದಿನಾಲ್ಕು ವರ್ಷ ಮಲಗಿರ್ತಾಳೆ, ಲಕ್ಷ್ಮಣನ ಹೆಂಡತಿ.
ಲಕ್ಷ್ಮಣನ ಹೆಂಡತಿ. ಹ್ಞೂ
ಸೊ ನೋಡಿ ಎಷ್ಟು ಬಾಂಡಿಂಗ್ ಇದೆ ನೋಡಿ, ಶತ್ರುಘ್ನ ಆಗಿರ್ಬೋದು, ರಾಮ, ಲಕ್ಷ್ಮಣ ಎಲ್ಲರೂ ಬೇರೆ ಬೇರೆ ತಾಯಿಗೆ ಹುಟ್ಟಿರೋದು, ತಾಯಂದಿರು ಬೇರೆ.
ಹ್ಞೂ ಹೌದು ಹೌದು ಹೌದು.
ಬೇ ಯಾರೋ ಮಲತಾಯಿ ಒಬ್ಬರು ಹೇಳ್ತಾರೆ ನೀನು ವನವಾಸಕ್ಕೆ ಹೋಗು ಅಂತ ಹೇಳಿದಾಗ ಒಬ್ಬ ಹಿರಿಮಗನಾಗಿ ಅವತ್ತು ಹಿಂದಿನ ರಾತ್ರಿನೇ ದಶರಥ ಹೋಗಿ ಹೇಳಿರ್ತಾನೆ, ನಿಂದು ಪಟ್ಟಾಭಿಷೇಕ ಇಂಥ ದಿನ ಹಿಂಗೆ ಆಗತ್ತೆ ಅಂತ ಹೇಳ್ಬಿಟ್ಟು ಅಂತ ಖುಷಿಲಿ ಇರಬೇಕಾದ್ರೆ ಅವತ್ತೇ ಅರ್ಧ ಗಂಟೆಲಿ ಬಂದು ಹೇಳ್ತಾನೆ ದಶರಥ, ಇಲ್ಲ ನಾನು ನಿಂಗೆ ಪ ಹಿಂಗಾಗ್ಬಿಟ್ಟಿದೆ ಅಂತ.
ಹಾಂ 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 ಹ್ಞೂ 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 ಹಾಂ ಹಾಂ
ಸೊ ಅವಾಗಲೂ ರಾಮ ಎಷ್ಟು ಪ್ರೀತಿಯಿಂದನೇ ಇದನ್ನ ಒಪ್ಕೊಂಡಿರ್ತಾನೋ ಅಷ್ಟೇ ಪ್ರೀತಿಯಿಂದ, ಇಲ್ಲ ಯಾಕೆ ನಾನು ಹೋಗ್ತೀನಿ, ನೀವು ಬ ಬೇಜಾರಾಗಬೇಡಿ, ತಂದೆದ ಇದನ್ನು ಋಣನೂ ತೀರಿಸ್ಬೇಕು, ನಾನು ಹೋಗ್ತೀನಿ, ನಂಗೆ ಖುಷಿ ಇದೆ ಅಂತ ಹೇಳ್ಬಿಟ್ಟು.
ಹ್ಞೂ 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 ಹ್ಞೂ
ಭರತನು ಸಮರ್ಥನಾಗಿದ್ದಾನೆ, ನನಗಿಂತ ಭರತ ಬ ಬುದ್ಧಿವಂತ, ಧೈರ್ಯಶಾಲಿ, ಅವನಿಗೆಲ್ಲ ಗುಣಗಳಿದ್ದಾವೆ.
ಹ್ಞೂ ಹೌದು. ಹಾಂ
ಅವನು ಭರತ ಯಾ ಇದೆಲ್ಲ ಸಂವಾದ ನೀಡಬೇಕಾದ್ರೆ ಅವ್ರ ತಾತನ ಮನೇಲಿ ಇರ್ತಾನೆ, ಭರತ ಇರಲ್ಲ.
ಹಾಂ ಹ್ಞೂ ಹ್ಞೂ
ಇಷ್ಟು ಹೇಳ್ಬಿಟ್ಟು ಹೋಗ್ಬೇಕಾದ್ರೆ ಸೀತೆ ಹೇಳ್ತಾಳೆ, ಇಲ್ಲ ನಾನು ಹೋಗ್ತೀನಿ, ಯಾವ್ದರ್ದು ಇರಲ್ಲ ಸೀತೆಗೆ ಹೋಗ್ಬೇಕು ಅಂತ, ಇರೋದು ವನವಾಸ ಒಪ್ಕೊಂಡಿರೋದು ರಾಮ.
ಹ್ಞೂ ಹಾಂ ಹಾಂ ಹೌದು.
ಆದರೆ ಸೀತೆ ಇಲ್ಲ, ನನ್ನ ಗಂಡ ಇಲ್ಲದೆ ನಾನು ಒಂದು ಕ್ಷಣನೂ ಇಲ್ಲಿ ಇರೋಕ್ಕೆ ಸಾಧ್ಯ ಇಲ್ಲ, ಪ ಪತ್ನಿ ಅಂತ ಹೇಳ್ಬಿಟ್ಟು ಅರ್ಧಾಂಗಿ, ಕಷ್ಟ ಸುಖ ಎಲ್ಲನೂ ನಾನು ಸ ಅವ್ ಅವ್ರ ಜೊತೆನೇ ಇದು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಷ್ಟೋ ಶ್ರೀಮಂತಿಕೆ ಎಲ್ಲನೂ ಇದ್ದರು, ಹೋಗೋದು ಹೆಂಗೆ ಹೋಗ್ತಾರೆ?
ಪತ್ನಿ ಧರ್ಮ, ಹ್ಞೂ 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 ನಾರುಮುಡಿ.
ಆ, ಸನ್ಯಾಸಿಗಳ ಹತ್ರ ವನವಾಸಿಗಳಾಗಿ ಹೋಗ್ತಾರೆ.
ಹೌದು ಹೌದು.
ಆ ಕ್ಷಣಕ್ಕೂ ಲಕ್ಷ್ಮಣನೂ ಅಷ್ಟೇ ಇಮಿಡಿಯೇಟಾಗಿ ಹೋಗಿ ಬರ್ತಾರೆ, ಯಾವ ಏನು ಕೇಳೋದಿಲ್ಲ.
ಹಾಂ ಹಾಂ ಹಾಂ.
ರಾಮನೆಲ್ಲಿರ್ತಾನೆ ಲಕ್ಷ್ಮಣ ಇರ್ತಾನೆ ಅಂತ. ಇದೆಲ್ಲ ಏನು ತೋರಿಸುತ್ತೆ ಅಂದರೆ ಒಂದು ಬಾಂಡಿಂಗು, ನಾವು ಹೆಂಗಿರ್ಬೇಕು, ನಮ್ಮ ಕುಟುಂಬ ಹೆಂಗಿರ್ಬೇಕು, ನಾವು ಬೇರೆಯವ್ರ ಜೊತೆ ಹೆಂಗೆ.
ಹೌದು ಹೌದು.
ರಾಮ ಎಲ್ಲಿ ಹೋಗ್ತಾನೆ ನೋಡಿ, ರಾಮ <clears throat> ಹೋಗಿತ್ತಾವೆಲ್ಲ ಒಂದು ಶಾಪ ವಿಮೋಚನೆ, ಒಂದು ಮೋಕ್ಷ, ಮುಕ್ತಿ ಎಲ್ಲರಿಗೂ, ಸರಿನಾ?
ಹ್ಞೂ ಹ್ಞೂ. ಹೌದು ಹೌದು ಹೌದು.
ಅಂದರೆ ರಾಮ ಎಲ್ಲೂ ಯಾವ ಇದರಲ್ಲೂ ನೀವು ಯಾವ ಹಂತದಲ್ಲೂ ನೋಡಿದಾಗಲೂ ರಾಮ ಎಲ್ಲೂ ಅಹಂಕಾರದಿಂದ ಮೆರೆಯಲ್ಲ.
ಹ್ಞೂ
ಆ, ಚಿತ್ರಕೂಟ ಅಂತ ಚಿತ್ರ ಮಧ್ಯಪ್ರದೇಶ ಒಂದು ಪ್ರದೇಶ ಅಲ್ಲಿರ್ತಾರೆ, ಆರಾಮಾಗಿ ಒಂದು ಕಾಡಲ್ಲೇ ಇರ್ತಾರೆ.
ಹ್ಞೂ. ಹೌದು
ಈ ಈ ಇಡೀ ಜೀವನ ನೋಡಿ ಎಷ್ಟು ಸಿಂಪಲಾಗಿ ಬದುಕ್ಬೋದು ಒಬ್ಬ ರಾಜನಾದ್ರೂ, ಹೆಂಗೆ ಬದುಕು ತೋರಿಸ್ಬೋದು, ಎಲ್ಲರ ಜೊತೆನೂ ಬೆರಿಬೋದು.
ಹೌದು ಹೌದು
ಆಮೇಲೆ ರಾಮಂಗೆ ಎಲ್ಲ ಕಡೆ ಹೋಗಿತ್ತಾವಲೂ ಎಷ್ಟೊಂದು ಜನ ಸಿಗ್ತಾರೆ. ಅಂದರೆ ಏನಂತಂದ್ರೆ ರಘುವಂಶಿ ಬಂದ ರ- ರಾಮ ನನ್ನ ರಾಜ ನಿಂಗೆ ಬಿಟ್ಕೊಡ್ತೀನಿ, ನೀನು ಇಲ್ಲೇ ರಾಜಭಾರ ಮಾಡು ಅಂತ.
ಹೌದು ಹೌದು
ಆದ್ರೆ ರಾಮ ಒಪ್ಕೊಳ್ಳಲ್ಲ. ನಮ್ಮ ತಂದೆಗೆ ನಾನು ಮಾತು ಕೊಟ್ಟಿದ್ದೀನಿ, ಸರಿ, ನಮ್ಮ ತಂದೆ ಏನು ಹೇಳಿದ್ದಾರೆ, ನನ್ನ ಮಾತು ಕೊಟ್ಟಿದ್ದಾರೆ ನನ್ನ ತಾಯಿಗೆ, ಅದನ್ನ ನಾನು ನೆರವೇರಿಸ್ಬೇಕು, ಸೊ ನಾನು ಹೋಗೇ ಹೋಗ್ತೀನಿ.
ಹೌದು. ಹ್ಞೂ ಹ್ಞೂ.